ಮಗಳೇ.
ಏ ಭಾಳ ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತಾರ, ಎಲ್ಲ ಬ್ಲಾಗ್ಸ್ ನೋಡ್ತಿರ್ತೇನಲ್ಲ.
ಫ್ಯಾಮ್ಲಿ ಪರಿಚಯ ಮಾಡ್ತಾನೆ ಇರ್ತೀವಿ.
ನಾವು ಹಗಲೆಲ್ಲ ಸೇರೋದಿಲ್ಲ, ಏನೂ ಇರೋದಿಲ್ಲ.
ಹೌದು ಹೌದು.
ಅವ್ರು ಮೂರು ಜನ ಬಂದಿದ್ರಲ್ಲ, ಅವರು ಇವರು ಅಕ್ಕ ತಂಗಿ.
ಎಲ್ಲ ಬಳಗ ಸೇರ್ತಾರೆ.
ಈ ಟೈಮಲ್ಲಿ.
ಬರ್ರಿ.
ಹಾಂ, ನಡಿಮ್ಮ, ಅಮ್ಮ ಒಳಗದ.
ಬಿಡುವಲ್ಲ ಮುಂದಕ್ಕ. ಅಪ್ಪ, ಇವ್ರು ಯೂಟ್ಯೂಬ್ ಮಾಡ್ತಾರ ನೋಡ್ರಪ್ಪ. ಓ, ಮಸ್ತ್ ಫೇಮಸ್ ಇವ್ರು.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಎಲ್ಲ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದ್ರಿ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ ಎಲ್ಲರೂ. ಬರ್ರಿ ಸ್ನೇಹಿತರೆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನಾನು ರೆಡಿಯಾಗಿ ಅವ್ವರ ಮನೆಗೆ ಬಂದೆ. ಅವ್ವನ ತನುನ ಕರ್ಕೊಂಡು ಆಟೋದೊಳಗೆ ಹೋಗ್ತಾ ಇದ್ದೀನಿ ನೋಡ್ರಿ. ರೆಡಿ ಕೂಡ ಆಗೇವಿ, ನೋಡ್ತಾ ಇರ್ಬೋದು. ಭರ್ಜರಿಯಾಗಿ ರೆಡಿ ಆಗ್ಯಾಳ ಅವ್ವ ಅಂತೂ. ಮತ್ತು ಅವ್ವ ಅಂತೂ ಇವತ್ತು ಫುಲ್ ಅಂದ್ರೆ ಫುಲ್ ಖುಷ್ ಅದಾರ. ಅವ್ರ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಭಾಳ ಅಂದ್ರೆ ಭಾಳ ಹ್ಯಾಪಿ ಅದಾರ ಅವ್ರು ಇವತ್ತು. ನಮ್ಮ ತನು ಕೂಡ ಹಾಯ್ ಮಾಡಕತ್ತಾಳು. ತನುನ್ ಬಿಟ್ಟು ಹೊಂಟಿದ್ವಿ ಮತ್ತು ಹೆಂಗಾರ ಮಾಡಿ ಸಿಕ್ಕಾಕೊಂಡ್ವಿ ಆಕಿ ಕೈಯಾಗ, ಬೆನ್ನು ಹತ್ತೇ ಬಿಟ್ಲು. ಮತ್ತು ಅನಿವಾರ್ಯ ಮಕ್ಳು ಅಳೋದನ್ನು <laughs> ನನ್ನ ಕೈಲಿ ನೋಡೋಕ್ಕಾಗಲ್ಲ, ಸೊ ಕರ್ಕೊಂಡು ಹೊಂಟ್ವಿ. ಮೊದಲು ಯಾಕೆ ಬೇಡ ಅಂದೆ ಅಂದರೆ, ನಾವು ಇವತ್ತು ಬಸ್ಸಿನ ಒಂದು ಟ್ರಾವೆಲಿಂಗ್ ಐತಿ ಇವತ್ತು, ಹೀಗಾಗಿ ಬ್ಯಾಡಮ್ಮ ಬಸ್ಸಿಗೆ ತ್ರಾಸ ಆಕೈತಿ ಅಂತ ಬಿಟ್ಟು ಹೊಂಟಿದ್ವಿ ಆಕಿಗೆ. ಬಟ್ ಆಕೇನು ಕೇಳಲಿಲ್ಲ ಸ್ನೇಹಿತರೆ, ಹಿಂಗಾಗಿ ಆಕೆನೂ ಕರ್ಕೊಂಡು ಬರ್ತಾ ಇದೀವಿ ನೋಡ್ರಿ. ಆಲ್ರೆಡಿ ನಾವೀಗ ಆಟೋ ತೊಗೊಂಡು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಮ ಧಾರವಾಡದ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ನಮ್ಗೆ ಬಸ್ ಕೂಡ ಸಿಕ್ಕೈತಿ. ಬರ್ರಿ ಸ್ನೇಹಿತರೆ, ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡೋಣ ನಮ್ಮ ಜರ್ನಿನ. ಸೌದತ್ತಿ ಬಸ್ ಸಿಕ್ಕೈತಿ ಬಂದ ತಕ್ಷಣ. ಬಸ್ ಅಂತೂ ಖಾಲಿನ ಐತಿ, ಬಿಡ್ತಿ ಈಗ ಆಲ್ರೆಡಿ. ನಾವು ಸೌದತ್ತಿಗೆ ಹೊಂಟೇವಿ ಸ್ನೇಹಿತರೆ. ಅಲ್ಲೊಂದು ಫಂಕ್ಷನ್ ಐತಿ, ಏನು ಫಂಕ್ಷನ್ ಐತಿ ನಿಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತೈತಿ. ಬರ್ರಿ ಹೋಗ್ಬರೋಣ. ಸ್ನೇಹಿತರೆ ನೋಡಿದ್ರಲ್ಲ, ಬಸ್ ಅಂತೂ ಫುಲ್ ಖಾಲಿ ಇತ್ತು, ಬಂದ ತಕ್ಷಣ ಸಿಕ್ಕಿತ್ತು ನಮ್ಗೆ. ನಮ್ಮ ತನು ಪುಟಾಣಿ ಅಂತೂ ಆರಾಮ ಒಂದು ಸೀಟ್ ಮೇಲೆ ನಿದ್ದೆ ಹೊಡ್ಯಾಕತ್ತಾಳು. ನಾವು ನಿಯರ್ ನೋಡ್ರಿ ಈಗ ಸೌದತ್ತಿ ಬಂದ ಬಿಟ್ವಿ. ಸೌದತ್ತಿ ಗುಡ್ಡ ಕೂಡ ತೋರ್ಸಕತ್ತೀನಿ ನಾನು, ಎಷ್ಟೊಂದು ಚೆನ್ನಾಗಿ ಕಾಣ್ತೈತೆ ಅಂತ ಹೇಳಿ. ಆಮೇಲೆ ಮ್ಯಾಲೆಲ್ಲ ಫ್ಯಾನ್ಸ್ ಇರ್ತಾವು ನೋಡಿರಿ ನೀವು. ಇಲ್ಲಿಂದ ಏನು ದೂರ ಇಲ್ಲ, ಇನ್ನೊಂದು 4-5 ಕಿಲೋಮೀಟ್ರ್ ಆದರೆ ನಾವು ಸೌದತ್ತಿನ ಕೂಡ ರೀಚ್ ಆಗೇ ಬಿಟ್ವಿ. ನಾವು ಹೋಗ್ತಾ ಇರೋದೇ ಸೌದತ್ತಿಗೆ ಸ್ನೇಹಿತರೆ. ನಾವೇನು ಮತ್ತೆ ಮುಂದೆ ನಮ್ಮ ಊರಿಗೆ ಅದು ಹೋಗೋದಿಲ್ಲ, ಇವತ್ತು ಬಂದಿದ್ದು ಸೌದತ್ತಿಗೆ ನೋಡ್ರಿ. ನಾವೀಗ ಸೌದತ್ತಿಗೆ ಬಂದ್ವಿ, ಡೈರೆಕ್ಟ್ ಬಸ್ ಸಿಕ್ತು. ಈಗ ಇಲ್ಲೇ ಸೀರೆ ತೊಗೋಕೆ ಬಂದೀವಿ. ಅವ್ವ ಸಾರಿ ತೊಗೋತಾಳ. ಏನು ಫಂಕ್ಷನ್ ಹೊಂಟೇವಲ್ಲ ಅಲ್ಲಿಗೆ ಬೇಕಾಗೈತೆ ಸಾರಿ, ಧಾರವಾಡದ ತೊಗೋಕಾಗಿಲ್ಲ. ಅದಕ್ಕೆ ಇಲ್ಲೊಂದು ಅಂಗಡಿ ಬಂದೇವೆ ನೋಡ್ರಿ ಸೌದತ್ತಿ ಒಳಗೆ, ತೊಗೊಂಡು ಫಂಕ್ಷನಿಗೆ ಹೋಗ್ಬೇಕು.
ಸೀಮಂತ ಫಂಕ್ಷನ್ ಐತಿ, ಸೀಮಂತ ಕಾರ್ಯಕ್ರಮ. ಯಾರ್ದಪ್ಪ ಅಂದ್ರೆ ಅವ್ವಾರ ಸೋದರ ಮಾವನ ಮಗಳದ. ಅಲ್ಲಿ ಹೋದ್ಮೇಲೆ ಎಲ್ಲರೂ ಇರ್ತಾರ, ಪರಿಚಯ ಮಾಡಿಸ್ತೇನೆ ನಿಮ್ಗೆ. ಫಂಕ್ಷನು ನೋಡಿರಿ ಅಂತ. ಸೊ ವ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ನೋಡ್ತಾ ಇದ್ದೀರಿ, ಅವ್ವ ಸೀರೆ ಶಾಪಿಂಗ್ ಮಾಡಕತ್ತಾಳು. ಸ್ವಲ್ಪ ಬಿಫೋರ್ನ ಧಾರವಾಡದಾಗ ತೊಗೋಬೇಕಂದ್ರೆ ಅವ್ರಿಗೆ ಅನುಕೂಲ ಆಗಿರಲಿಲ್ಲ. ಹೀಗಾಗಿ ಮತ್ತು ಮನೆಯೊಳಗೂ ಅಷ್ಟೊಂದು ಚಲೋ ಸಾರಿ ಇಲ್ವಾ, ನನ್ನ ಮಗಳಿಗೆ ನಾನು ಬೇರೆನ ತೊಗೋತೀನಿ ಅಂತಂದರು. ಅಂದ್ರೆ ನಮ್ಮ ತಾಯಿಯವರ ಸೋದರ ಮಾವನ ಮಗಳ ಒಂದು ಸೀಮಂತ ಕಾರ್ಯಕ್ರಮಕ್ಕೆ ನಾವು ಬಂದೀವಿ. ಅಂದ್ರೆ ನನಗೆ ದೊಡ್ಡಪ್ಪನ ಮಗಳಾಗಬೇಕು, ನನಗೆ ತಂಗಿ, ಅದಕ್ಕೆ ಮಗಳಂತಲೇ ಹೇಳ್ಬೋದು. ಅವಾಗೂ ಕೂಡ ನನ್ನ ಕೈಲಾದದ್ದು ಆಕಿಗೆ ಇಷ್ಟ ಚಲೋದೊಂದು ಸೀರೆ ತೊಗೋತೀನಿ ಅಂತ ಹೇಳಿ ಇಲ್ಲೇ ತೊಗೋತಾ ಇದೀವಿ ನೋಡ್ರಿ. ಸೌದತ್ತಿಗೆ ಬಂದ ತೊಗೊಳಕತ್ತೀವಿ. ಯಾಕಂದ್ರೆ ನಾವು ಧಾರವಾಡ ಬೇಗನೆ ಬಿಟ್ವಲ್ಲ, ಇನ್ನೂ ಶಾಪ್ ಅದು ಓಪನ್ ಆಗಿರಲಿಲ್ಲ. ಅದಕ್ಕೆ ಸೌದತ್ತಿಗೆ ಹೋಗಿ ತೊಗೊಳ್ಳೋಣ ಅಲ್ಲವ್ವ. ನೋಡ್ತಾ ಇದ್ದಾರೆ, ಅವರಿಗೆ ಚಾಯ್ಸ್ ಆಗೋ ಮಟ್ಟ ನೋಡೋರು ಅವ್ರು. ಬೇರೆ ಬೇರೆ ತೆಗೆಸ್ತಾನ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಫೈನಲ್ ಆಗಿ ಒಂದು ಸೆಲೆಕ್ಟ್ ಅಂತೂ ಮಾಡಿದರು, ಮತ್ತು ಇನ್ನೂ ಅರ್ಮನ್ಸಿತ್ತು ಅವರಿಗೆ. ಅದರೊಳಗಿನ ಕಲರ್ಸ್ ಕೂಡ ನೋಡಕತ್ತಾರೆ ಈಗ. ಅದ್ರೊಳಗೆ ಮತ್ತು ಬೇರೆ ಬೇರೆ ಕಲರ್ಸ್ನು ಚಾಯ್ಸ್ ಮಾಡಕತ್ತಿದ್ರು. ಈ ಥರ ತೊಗೊಂಡ್ವಿ ನಾವು. ಒಂಥರ ಚೆನ್ನೈ ಸಾರಿ ಅಂತೀವಿ, ಚೆನ್ನಾಗಿರ್ತಾವ್ರಿ ನೋಡ್ರಿ. ಲೈಟ್ ವೇಟ್ ಒಂಥರ ಏನಂದ್ರೆ ಗ್ರ್ಯಾಂಡ್ ಲುಕ್ಕು ಕೊಡ್ತಾವೆ, ಆರಾಮ್ ಅನಿಸ್ತಾವೆ. ಕೋಚಂಪಲ್ಲಿ ಸಾರಿ ಏನೋ ಅಂತಂದ್ರಪ್ಪ ಅವ್ರು, ಆ ಸಾರಿಯಲ್ಲೇ ನಾವು ತೊಗೊಂಡ್ವಿ ನೋಡ್ರಿ. ಇದನ್ನ ತೊಗೊಂಡ್ರು ಮಮ್ಮಿ ಬ್ಲೂ ಕಲರ್, ಮೊದಲ ಯೆಲ್ಲೋ ಕಲರ್ ಸೆಲೆಕ್ಟ್ ಮಾಡಿದ್ರು, ನಂತರ ಬ್ಲೂ ಕಲರ್ ತೊಗೊಂಡ್ರು. ಅವ್ರಿಗೆ ಇಷ್ಟ ಆದ್ರೆ ಸಾಕು, ಯಾಕಂದ್ರೆ ಸಾರಿ ಒಳಗೆ ನಮಗೆ ಅಷ್ಟು ಗೊತ್ತಾಗಂಗಿಲ್ಲ. ಸೀರೆ ತೊಗೊಂಡು ಅಲ್ಲೇ ಮುಂದ್ಗಡೆ ಬಂದ್ವಿ. ತಾನು ಐಸ್ ಕ್ರೀಮ್ ತೊಗೊಂಡ್ಲು, ನಾವು ಸೋಡಾ ಕಾಂತಪ್ಪ, ಬಿಸಿಲರ ವಿಪರೀತ ಇತ್ತು, ಹೀಗಾಗಿ ಲಿಂಬು ಸೋಡಾ ತೊಗೊಳ್ತಾ ಇದ್ದೀವಿ ನಾನು ಅವ್ವ. ಮಸ್ತಾಗಿ ಕೋಲ್ಡಾಗಿ ಕೊಟ್ರು ಅಜ್ಜಾರ. ಒಂಥರ ಹಿತ ಅನ್ನಿಸ್ತು ನೋಡ್ರಿ ಈ ಬಿಸಿಲಿಗೆ, ಸಾಕಾಗಿ ಹೋಗಿತ್ತು ಅಷ್ಟ್ರೋಗ. ಅಂದ್ರೆ 12 ಗಂಟೆ ಆಗೇ ಬಿಟ್ಟಿತ್ತು ಸ್ನೇಹಿತರೆ ನಾವು ಸೌದತ್ತಿ ರೀಚ್ ಆಗೋ ಮಠ ಅಂದ್ರೆ. ಮತ್ತು ಸೀರೆ ಗೀರೆನೂ ತೊಗೊಂಡ್ವೆಲ್ಲ, ಸೊ 12 ಆಗೇ ಬಿಟ್ಟಿತ್ತು. ನಾವೀಗ ಇದನ್ನು ಸೋಡಾ ಕುಡಿದು ಇಲ್ಲಿಂದ ಕಲ್ಯಾಣ ಮಂಟಪಕ್ಕೆ ಹೋಗಬೇಕು. ಸೀಮಂತ ಇರೋದು ಕಲ್ಯಾಣ ಮಂಟಪದಲ್ಲಿ, ಅವ್ರ ಮನೆ ಹತ್ರನ ಐತಂತ. ಹೀಗಾಗಿ ಆ್ಯಕ್ಚುಲಿ ಬಿಫೋರ್ನ ಅಂದ್ರೆ ಬಸ್ ಸ್ಟ್ಯಾಂಡ್ಗಿಂತ ಬಿಫೋರ್ ಒಂದು ಸ್ಟಾಪ್ ಬರ್ತೈತಿ, ಅಲ್ಲೇನೇ ಇಳ್ಕೋಬೇಕು ನಾವು, ಅಲ್ಲೇ ಬರ್ತೈತೆ ಅವ್ರ ಮನೆ. ನಾವು ಸೀರೆ ತೊಗೊಳ್ಳೋ ಸಲುವಾಗಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ ಅಂತ ಹೇಳ್ಬೋದು. ಈಗ ರಿಟರ್ನ್ ಮತ್ತು ಇಲ್ಲಿಂದ ನಾವು ಹೊರಡ್ತೀವಿ ನೋಡ್ರಿ. ನಮ್ಮ ತನುಗ ಪಾಪ ಐಸ್ ಕ್ರೀಮ ಬಿಚ್ಕೊಟ್ಟಿದ್ದಿಲ್ಲ, ಬಿಚ್ಚಿದ ಮೇಲೆ ಇಷ್ಟು ಖುಷಿ ಆದ್ಲ. ಕಲರ್ ಕಲರ್ ನೋಡಿ ಮಕ್ಳು ಎಷ್ಟು ಇದಲ್ರಿ, ಅವ್ರಿಗೆ ಅಷ್ಟೊಂದು ದೊಡ್ಡ ಖುಷಿ ಅನ್ನಿಸ್ಬಿಡ್ತೈತೆ ಅವ್ರಿಗೆ. ಅದನ್ನೆಲ್ಲ ತಿಂದ್ಲು, ನಾವು ಕುಡಿದ್ವಿ. ನಂತರ ಆಟೋ ತೊಗೊಂಡು ಬಂದ್ವಿ. ಇಲ್ಲಿ ಬರೋಕಂದ್ರೆ ಕಲ್ಯಾಣ ಮಂಟಪದ ರೀಚ್ ಆಗೋಕಂದ್ರೆ ಒಂದು ಹಿರಿ ಜೀವ ಅಂತಲೇ ಹೇಳ್ಬೋದು. ಈಗೇನು ಸೀಮಂತ ಐತಲ್ಲ, ಅವರ ತಾಯಿಯವರ ತಾಯಿಯವರ ಹೆಣ್ಣಜ್ಜಿ. ನಾವೆಲ್ಲ ಸಣ್ಣವರಿದ್ದಾಗ ಇವ್ರ ಊರಿಗೆಲ್ಲ ಹೋಗೀವಿ. ಈಗ ಏಜ್ ಆಗೈತಿ, ಇಟಗಿ ಅವರು ಇವರು. ನಮ್ಮ ದೊಡ್ಡಮ್ಮ ಏನಿದಾರಲ್ಲ, ಆ ದೊಡ್ಡಮ್ಮ ಅವರ ತಾಯಿಯವರು. ಪಾಪ ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಮತ್ತು ಕಿವಿನೂ ಅಷ್ಟೊಂದು ಕೇಳ್ಸಂಗಿಲ್ಲ. ಆದರೂ ಕೂಡ ಎಷ್ಟೊಂದು ಮುದ್ದಾಡಿ ಮಾತಾಡ್ಸಿದ್ರು, ಪ್ರೀತಿ ತೋರಿಸಿದ್ರು.
ನಿಜವಾಗ್ಲೂ ಖುಷಿ ಆಯ್ತು. ಅವು ಭಾಳ ದಿನದ ಮೇಲೆ ಭೇಟಿಯಾಗಿದ್ವಿ ಅವರಿಗೆ. ಅವ್ರು ನೋಡಿ ನನಗಂತೂ ಭಾಳನ ಖುಷಿ ಆಯ್ತು ನೋಡ್ರಿ. ನಾವು ರಜೆಗೆಲ್ಲ ಹೋಗ್ತಾಯಿದ್ವಿ, ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ತಾಯಿದ್ರು ಇಟಗಿಗೆ. ಆವಾಗೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಬಂದಿದ್ದ ನೆನಪು ಮತ್ತೊಮ್ಮೆ ನೆನಪಾತಂತನೇ ಹೇಳ್ಬೋದು. ಈಗಿಲ್ಲೇ ನಮ್ಮ ತಾಯಿಯವರ ಚಿಕ್ಕಮ್ಮ ಅವ್ರ ಮಗ ರೀ ಅವ್ರು. ನಮ್ಮ ತಾಯಿಯವರಿಗೆ ತಮ್ಮ ಆಗಬೇಕು, ನನಗೆ ಮಾವ ಆಗಬೇಕು, ಶೇಖಪ್ಪ ಮಾವ ಅಂಥೇಳಿ. ಸೊ ಅವರು ಬಂದ ತಕ್ಷಣ ಅವರು ಭೇಟಿ ಆದ್ರೆ ಈಗ ಮೇಲೆ ಐತಪ್ಪ ಇಲ್ಲಿ ಫಂಕ್ಷನ್ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ.
ಅಮ್ಮ ಮೊಮ್ಮಗಳು ಇಬ್ಬರು ಮಸ್ತಾಗಿ ಹಿಂದೆ ಮುಂದೆ ಹೊಂಟಿದ್ರೆ, ಅದಕ್ಕೆ ಅಲ್ಲೇ ಹೊಳ್ಳಿ ನಿಲ್ರಿ, ಒಂದು ಚಂದಂದ ಒಂದು ಫೋಟೋ ತೆಗಿತೀನಿ ಇಬ್ಬರದು ಅಂದೆ.
ನಮ್ಮ ಮಮ್ಮಿಗೆ ಸಾರಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಈ ಸೀರೆನ ತಂಗಿ ನಮ್ಮ ಚಿನ್ನು ಮ್ಯಾಚಡದಾಗ ಎರ್ದಿದ್ದಕ್ಕೆ ಅವ್ವ ಕೊಡಿಸಿದ್ಲ ಸೀರೆನ ಇದನ್ನು. ಚಂದಾಗಿತ್ತು ಅವ್ರಿಗೆ ಸೀರೆ. ಮತ್ತು ಮೇನ್ ಅಂದ್ರೆ ಇವತ್ತು ಅವ್ರು ಖುಷಿ ಅದಾರಲ್ಲ, ಇನ್ನೂ ಚಂದ ಕಾಣಕತ್ತಿದ್ರು ಅವ್ರ ಸೀರೆ ಒಳಗೆ. ಅಂದ್ರೆ ಮನಸ್ಸು ಪೂರ್ವಕವಾಗಿ ಖುಷಿಯಾಗಿದ್ರೆ ಅದೇನೋ ಇನ್ನೂ ಸುಂದರತೆ ಅಥವಾ ಇನ್ನೂ ಚಲೋ ಕಾಣ್ತಾರ ಅಂತ ಹೇಳಿ ಅಂತಾರೆ. ನಿಜವಾಗ್ಲೂ ಅವ್ರು ಇವತ್ತು ಫುಲ್ ಹ್ಯಾಪಿ ಆಗಿದ್ದರು. ಯಾಕೆ ಇಷ್ಟೊಂದು ಹ್ಯಾಪಿ ಆಗಿದ್ರು ಹೇಳ್ತೀನಿ ನೋಡ್ರಿ. ಇವತ್ತು ಸಂಪೂರ್ಣವಾಗಿ ಅವರು ತವರು ಮನೆಯ ಬಳಗನ ಅವರು ಮೀಟ್ ಆಗೋರಿದ್ದಾರೆ. ಯಾಕಂದ್ರೆ ನಮ್ಮ ತಾಯಿಯವರ ಬಳಗದ ಕಡೆ ಇವತ್ತು ಫಂಕ್ಷನ್. ಅಪ್ಪರ ಬಳಗ ಅಂತೂ ನೋಡೇ ನೋಡಿರಿ ನೀವು ಸಾಕಷ್ಟು ಸಾರಿ. ನಾನು ಅವ್ರ ಜೊತೆಗೇ ಇರ್ತೀವಿ, ಶೇರ್ ಮಾಡೀನಿ ಸಾಕಷ್ಟು. ಆದ್ರೆ ಅವ್ವರ ಸಂಪೂರ್ಣ ಬಳಗ ಇವತ್ತು ಕೂಡೋರಿದ್ದಾರೆ. ಶೇಖಪ್ಪ ಮಾವ ಅಂತ ಏನು ಹೇಳಿ ಆಗೆಲ್ಲಿ ಪರಿಚಯ ಮಾಡಿಸಿದೆ, ಅವ್ರ ಮಗ ರೀ ಇವ್ರು. ಅವರು ಬಂದು ಮಾತಾಡಿಸ್ತಾ ಇದ್ರು. ಮೊದಲು ತಡಿವ ಅಮ್ಮನ ಮಾತಾಡಿಸ್ತೀನಿ ಅಂತಂದು. <laughs> ನನಗೆ ಮಗ ಆಗ್ಬೇಕು. ಸೊ ನೋಡ್ರಿ, ಅಕ್ಷತಾ ಅಂತ ಹೇಳಿ ಗೊತ್ತಿರ್ಬೋದು ನಿಮ್ಗೆ. ಅವ್ರ ಮದುವೆ ಕೂಡ ಹೋಗಿದ್ದೆ ನಾನು, ಬಿಡ್ನಾಳೊಳಗಾಗಿತ್ತಕ್ಕಿ ಮದುವೆ, ಇವ್ರ ತಂಗಿಗೆ. ಮತ್ತು ಈಗ ದೊಡ್ಡಮ್ಮ ಬಂದ್ರೆ ನೋಡ್ರಿ ಪಿಂಕ್ ಸಾರಿ ಒಳಗೆ. ಇವರು ಕೂಡ ಬೆಂಗಳೂರಲ್ಲೇ ಇರ್ತಾರೆ. ನಮ್ಮ ಈಗ ಲತಾ ಏನದಾಳಲ್ಲ, ಪ್ರೆಗ್ನೆಂಟ್ ಇದ್ದಾಳೆ, ಸೀಮಂತ ಏನೈತಿ ಆಕೆ ಹೆಸ್ರು ಲತಾ. ಲತಾ ಅವರಿಗೆ ದೊಡ್ಡಮ್ಮ ಆಗ್ಬೇಕು, ಅವ್ರ ತಾಯಿಯವರ ಅಕ್ಕ ಕೂಡ, ಹಾಗೆ ಅವ್ರ ತಂದೆಯವರ ಅಣ್ಣನ ಹೆಂಡತಿ ಕೂಡ. ಎರಡು ಕಡೆ ಅಂದ್ರೆ ಅಕ್ಕ ತಂಗಿ ಅಣ್ಣ ತಮ್ಮನಿಗೆ ಮಾಡಿಕೊಟ್ಟಿದ್ದೈತೆ ಅವರಿಗೆ. ಹೀಗಾಗಿ ನಮ್ಮ ದೊಡ್ಡಮ್ಮನೂ ಬೆಂಗಳೂರಿಂದ ಬಂದರು ನೋಡ್ರಿ. ಈಗ ಬಂದ್ರು ನೋಡ್ರಿ <laughs> ಲತಾ ಮತ್ತು ಅವ್ರ ಮನೆಯವರು, ಹಾಗೆ ಅವ್ರ ಅತ್ತಿ ಮಾವ ಅವ್ರ ಸಂಬಂಧಿಕರು ಎಲ್ಲರೂ ಬಂದರು. ನಾವು ಹೋಗಿ ಹಾಲ್ನಾಗ ಕೂತಿದ್ವಿ, ಟೈಮ್ ಆಗಿತ್ತು ಇನ್ನೇನು ಮನೆಗೆ ಹೋಗೋದು ಅಂಥೇಳಿ. ಸೊ ಅಷ್ಟರಲ್ಲೇ ಬಂದ ಬಿಟ್ರು. ಅವ್ರನ್ನ ಇವ್ರನ್ನ ಭೇಟಿಯಾಗಿ ಮಾತಾಡ್ಸೋದ್ರೊಳಗೆ ಅಂದ್ರೆ 1 ಗಂಟೆ ಆಗಿತ್ತು. ಸೊ 12 ಗಂಟೆ ಅಂದಿದ್ರು, ಬಟ್ 1 ಗಂಟೆ ಆಯಿತು ಫಂಕ್ಷನ್ ಸ್ಟಾರ್ಟ್ ಆಗ್ಬೇಕಂದ್ರೆ. ನೋಡ್ರಿ, ಇವರೇ ನಮ್ಮ ದೊಡ್ಡಮ್ಮ, ಮಾತಾಡ್ಸಿದೆ ನಾನು ಅವ್ರಿಗೆ ಕೂಡ. ಅವರೆಲ್ಲ ನಿನ್ನೆ ದಿವಸನ ಬಂದಿದ್ದರು. ಈಗ ಏನೈತಲ್ಲ, ಎಲ್ಲ ಹಣ್ಣು ಮತ್ತು ತಿನಿಸು ಇರ್ತಾವಲ್ಲ, ಅವನ್ನೆಲ್ಲನೂ ಇಡ್ತಾಯಿದ್ರು ಟೇಬಲ್ ಮೇಲೆ ಜೋಡಿಸಿ. ನಂತರ ಲತಾಗ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ. ಇಬ್ಬರು ಕೂಡ ಅವರು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಇಬ್ಬರು ಕೂಡ. ಸೊ ಬೆಂಗಳೂರಲ್ಲೇ ಜಾಬ್ ಮಾಡ್ತಾರೆ.
ಆಕಿ ಕೊಟ್ಟಿದ್ದು ಸೌದತ್ತಿ. ಸೊ ಸೌದತ್ತಿ ಒಳಗೆ ನಾವು ಫಂಕ್ಷನ್ ಇರೋದು. ಆಕಿ ತವ್ರ ಮನೆ ಬಂದುಬಿಟ್ಟು ಗದಗ ಬೆಟಗೇರಿ. ನಾನು ತೋರಿಸಿದ್ದೀನಿ ನಿಮಗೆ ನಮ್ಮ ಹಳೆಯ ಪುರಾತನ ಕಾಲದ ಮನೆ ಅಂಥೇಳಿ ಒಂದು ಬ್ಲಾಗ್ ಕೂಡ ಮಾಡೀನಿ ನೋಡಿರಿ. ವಿಡಿಯೋ ಮಾಡತ್ತಿದ್ದೆ, ಕೈ ಮಾಡತ್ತಾಳ ಹಾಯ್ ಅಂತ. ಸೊ ನಾನು ಕೂಡ ಆಕಿಗೆ ಹಾಯ್ ಮಾಡಿದೆ. ಮಸ್ತ್ ಪ್ರಿಟಿ ಕಾಣಕತ್ತಿದ್ಲು. ಇಷ್ಟು ಸ್ಲಿಮ್ ಅಂದ್ರೆ ಆಕಿ ಭಾಳ ತೆಳುವ. ಈಗ ನೋಡ್ರಿ ಪ್ರೆಗ್ನೆನ್ಸಿ ಒಳಗೆ ಸ್ವಲ್ಪ ದಪ್ಪಾಗ್ಯಾಳ. ಎಷ್ಟು ಮುದ್ದು ಮುದ್ದಾಗಿ ಕಾಣಕತ್ತಿದ್ಲ. ಸೀರೆನೂ ಮಸ್ತ್ ಸೂಟ್ ಆಗಿತ್ತು ಆಕಿಗೆ. ಅವ್ರ ಮನೆಯವರು ಅಷ್ಟೇ, ಇಬ್ರದ್ದು ಪೇರ್ ಮಸ್ತ್ ಐತಿ. ಖುಷಿ ಆಯಿತು ಈ ಒಂದು ಫಂಕ್ಷನ್ ಅಟೆಂಡ್ ಮಾಡಿ ನನಗೆ. ಮತ್ತು ಇಲ್ಲಂತೂ ಸಾಕಷ್ಟು ಸಬ್ಸ್ಕ್ರೈಬರು ಕೂಡ ಸಿಕ್ಕರು ನನಗೆ. ನಾನು ಅವ್ರನ್ನ ನೋಡಿರಂಗಿಲ್ಲ, ಪಾಪ ಅವ್ರು ಗುರ್ತ ಹಿಡಿದು ಮಾತಾಡಿಸ್ತಾರೆ, ಡೈಲಿ ವಿಡಿಯೋ ನೋಡಿರ್ತಾರಂತೆ. ಇಲ್ಲದಾರ ನೋಡ್ರಿ ಇವರ ಪ್ರೀತಿಯ ಸಬ್ಸ್ಕ್ರೈಬರು. ನಮ್ಮ ಹಿಂದೆನೇ ಕೂತಿದ್ರು, ಅವರ ಕೇಳಿ ಮಾತಾಡ್ಸಿದ್ರು. ನನಗೂ ನಿಮ್ಮನ್ನು ಭೇಟಿಯಾಗಿ ಬಹಳನ ಖುಷಿ ಆಯಿತು ನಿಜವಾಗ್ಲೂ. ಯಾಕಂದ್ರೆ ನನಗೆ ಗೊತ್ತಾಕಿರಲಿಲ್ಲ, ನೀವು ಹೇಳಿರಲಿಲ್ಲ ಅಂದರೆ ಭೇಟಿಯಾಗಿದ್ದು ಭಾಳ ಖುಷಿ ಆಯ್ತು ನೋಡ್ರಿ. ಸಂತೋಷ ಆಯಿತು ನಿಜವಾಗ್ಲೂ. ನಾವು ಕೂಡ ಅದೇ ಫಂಕ್ಷನ್ಗೆ ಹೋಗಿದ್ವಿ, ಅವರು ಅಲ್ಲೇನ ಬಂದಿದ್ದರು. ಆನಂತರ ನೋಡ್ರಿ ಈಗೇನೈತಲ್ಲ ಉಡಿ ತುಂಬಿ ನಂತರ ಅವರ ಹಾರ ಬದಲಾವಣೆ, ಈ ಥರ ಒಂದು ಸೀಮಂತ ಕಾರ್ಯಕ್ರಮ ಏನೆಲ್ಲ ಮಾಡ್ತಾರಲ್ಲ ಅದೆಲ್ಲ ಪ್ರಾರಂಭ. ಅರುಣಕ್ಕ ಕೂಡ ಬಂದಾಳು, ಶ್ವೇತಾ ಬಂದಿಲ್ಲ, ಅರುಣಕ್ಕ ಅಷ್ಟೇ ಬಂದಾಳು. ಆಕೆ ನಿನ್ನೆ ದಿವಸ ಬಂದಾಳ, ನಾವು ಇವತ್ತು ಬಂದ್ವಿ. ಅರುಣಕ್ಕ ಇರೋದು ಧಾರವಾಡದಾಗಲ್ಲ ಅವರು ನಾವು, ಆದ್ರೆ ಅಕ್ಕ ನಿನ್ನೆನೇ ಹೋಗಿದ್ಲು. ಅಕ್ಕಾಗ ಚಿಕ್ಕಮ್ಮನ ಮಗಳಾಗಬೇಕು ಲತಾ, ಖಾಸ ಚಿಕ್ಕಮ್ಮನ ಮಗಳು, ಕಾಕನ ಮಗಳು. ಹೀಗಾಗಿ ಆಕೆ ನಿನ್ನೆ ದಿವಸ ಹೋಗಿದ್ಲು ಅರುಣಕ್ಕ. ಇವತ್ತಿನ ಬ್ಲಾಗ್ ಒಳಗೆ ಎಲ್ಲ ಹೊಸ ಪರಿಚಯ ನೋಡ್ರಿ, ಎಲ್ಲ ನಮ್ಮ ತಾಯಿಯವರ ಬಳಗನ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಈಗ ಅವ್ರ ಹತ್ರ ಇರೋರ ಲತಾ ಅವ್ರ ಅತ್ತೆಯವರು, ಆದ್ರೆ ಅನ್ಸಂಗೇನೇ ಇಲ್ಲ ಅವ್ರು. ಎಷ್ಟೊಂದು ಆ್ಯಕ್ಟಿವ್ ಇದ್ದಾರೆ, ಎಷ್ಟೊಂದು ನೋಡ್ರಿ ಹೆಲ್ತ್ ಎಷ್ಟೊಂದು ನೀಟಾಗಿ ಮೇಂಟೈನ್ ಮಾಡ್ಯಾರ ಅಂತ ಹೇಳ್ಬೋದು. ಖುಷಿ ಆಯಿತು. ನಾನು ಅಂದಬಿಟ್ಟೆ ಆಮೇಲೆ ಅವರಿಗೆ ಏನಂದೆ ಅಂತ ನೀವು ನೋಡ್ರಿ ಮುಂದೆ. ಅವರು ನನ್ನ ಸಬ್ಸ್ಕ್ರೈಬರೇ, ಸೊ ಅವ್ರ ಅತ್ತೆಯವರು ಸಬ್ಸ್ಕ್ರೈಬರೇ, ನನಗೆ ಗೊತ್ತಾನೇ ಇರಲಿಲ್ಲ. ಆ್ಯಕ್ಚುಲಿ ನಾನು ಸರ್ಪ್ರೈಸಿಂಗ್ ಆಗಿಬಿಟ್ಟೆ ಎಲ್ಲರೂ ಅಲ್ಲಿ ಹೇಳೋದು ನೋಡಿದರೆ. ಇಲ್ಲ ನೋಡ್ರಿ ಇಷ್ಟು ದಿನದ ಮೇಲೆ ನಿಮ್ಮನ್ನು ಭೇಟಿಯಾಗೋ ಯೋಗ ಆಯಿತು ಅಂತಂದರು. ಅಪ್ಪ ಇವರು ನೋಡ್ತಾರ ನನ್ನ ಬ್ಲಾಗ್ನ ಅಂತ ಅನ್ನಿಸ್ತು ನನಗೆ. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಅವರು ಎಲ್ಲರೂ ನೋಡ್ತಾರಂತೇಳಿ. ಈಗ ಬಂದರೆ ನಮ್ಮ ದೊಡ್ಡಪ್ಪ ನೋಡ್ರಿ, ಇವರು ಬೆಂಗಳೂರು ದೊಡ್ಡಪ್ಪ ಅವರು ನಿಮ್ಗೆ ನಿಯರ್ ಕಾಣಿಸ್ತಾ ಇದ್ದಾರೆ ಎದುರಿಗೇನೆ. ಅವರಿಗೆ ಸ್ವಲ್ಪ ಕಾಲ ಪ್ರಾಬ್ಲಮ್ ಐತಿ ನಡಿಲಿಕ್ಕೆ, ನೋಡ್ರಿ ಸ್ಟಿಕ್ ಹಿಡ್ಕೊಂಡು ನಡೀತಾರೆ. ಬಟ್ ಯಾವುದೇ ಫಂಕ್ಷನ್ ಇರಲಿ ಬೆಂಗಳೂರಿಂದ ಪಾಪ ಬರ್ತಾರೆ. ನೋಡಿರ್ಬೋದು ನೀವು. ಅವ್ರ ಹಿಂದೆ ಇರೋದನ್ನು ಅವ್ರ ಮಗ, ದೊಡ್ಡ ಮಗ ಚೇರ್ ತರ್ತಾ ಇದ್ದಾರಲ್ಲ ಅವ್ರು, ಮಿಥುನ್ ಅಣ್ಣ ಅಂಥೇಳಿ.
ಸೊ ಸಿಗೋದ ರೇರ್, ಆದ್ರೆ ಸಿಕ್ಕಾಗ ಎಲ್ಲರೂ ಚಂದಾಗೆ ಮಾತಾಡಿಸ್ತಾರೆ, ಹಚ್ಕೋತಾರೆ, ಅದು ಒಂದು ಖುಷಿ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಬೆಂಗಳೂರು ಸಿಟಿ ಅಂದರೆ ಗೊತ್ತಲ್ಲ, ಎಷ್ಟೊಂದು ಬ್ಯುಸಿ ಲೈಫ್ ಇರ್ತೈತಿ, ಮತ್ತು ದೂರಿನ ದಾರಿ ಬೇರೆ, ಸಡನ್ನಾಗಿ ಬಂದೆ ಸಡನ್ನಾಗಿ ಹೋದೆ ಅಂತ ಹೇಳೋಕ್ಕಾಗಂಗಿಲ್ಲ. ಹೀಗಾಗಿ ನನ್ನ ಮನೆ ಫಂಕ್ಷನ್ಗೆಲ್ಲ ಅಣ್ಣ ಅದು ಬಂದಿದ್ರೆ ನೋಡಿದ್ರೆ ನೀವು, ಅವ್ರ ಕಾಕಾರ ಆಗ್ಬೇಕು ಇವರು, ಲತಾ ಅವ್ರ ಅಪ್ಪನೂ ಅವ್ರ ಕಾಕ ಆಗಬೇಕು, ಈಗ ಬಂದಂಥ ದೊಡ್ಡಪ್ಪ ಅವ್ರೂ ವಿಜು ಅಣ್ಣ ಅವ್ರ ಕಾಕ ಆಗಬೇಕು. ಸೊ ಒಟ್ಟು 4 ಜನ ಇವರು. 4 ಜನರಲ್ಲಿ ಲತಾ ಅವ್ರ ಪಪ್ಪ ಅವರ ಸಣ್ಣವರು, ಅವರ ಇರ್ತಾರೆ ಗದಗ ಬೆಟಗೇರಿ ಒಳಗೆ. ಉಳಿದ 3 ಜನನೂ ಬೆಂಗಳೂರಲ್ಲೇ ಇರೋದು ನೋಡ್ರಿ. ಇದಂತೂ ಫುಲ್ಲಿ ಸರ್ಪ್ರೈಸಿಂಗ್ ಆಗಿತ್ತು. ಪಾಪ ಒಂದು ಸ್ವಲ್ಪ ಹೆದರ್ಬಿಟ್ಲ ಲತಾ, ಅದ್ರ ಸಡನ್ನಾಗಿ ಸ್ಟಾರ್ಟ್ ಆಗೋತ್ಲೆ ಅಂದ್ರೆ ನಮಗೂ ಹಂಗೆ ಆಯಿತು. ನಾನಂತೂ ಜಸ್ಟ್ ವಿಡಿಯೋ ಮಾಡತ್ತಿದ್ದೆ, ನನಗಂತೂ ಸರ್ಪ್ರೈಸಿಂಗ್ ಆಗಿಬಿಡ್ತು ವಿಡಿಯೋ ಒಳಗೆ ಈ ಥರ ಅದು ಆನ್ ಆಗೋತ್ಲೆ ಅಂದ್ರೆ. ಚೆನ್ನಾಗಿತ್ತು, ಸಿಂಪ್ಲಿ ಸೂಪರ್ ಫಂಕ್ಷನ್ ಅಂತಲೇ ಹೇಳ್ಬೋದು. ಆಮೇಲೆ ಸ್ನೇಹಿತರೆ, ಇವ್ರ ಮ್ಯಾರೇಜ್ ಹೆಂಗಾಗಿತ್ತಂದರೆ ಒಂಥರ ಲಾಕ್ಡೌನ್ ಟೈಮ್ನಾಗ ಫುಲ್ ಲಾಕ್ಡೌನು ಇರಲಿಲ್ಲ, ಫುಲ್ ಕ್ಲಿಯರು ಇರಲಿಲ್ಲ, ಆ ಥರ ಒಂದು ಸಿಚುವೇಶನ್ ಒಳಗೆ ಇವ್ರ ಮದುವೆ ಆಗಿದ್ದು. ಅಂದ್ರೆ ಮದುವೆ ಫಿಕ್ಸ್ ಮಾಡಿದ ಮೇಲೇ ಇದೆಲ್ಲ ಲಾಕ್ಡೌನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೀಗಾಗಿ ಅವ್ವ ಒಬ್ಬಕಿನ ಬಂದಿದ್ಲ ಮದುವೆಗೆ, ನಾವು ಯಾರೂ ಬಂದಿದ್ದೇನೆ ಇಲ್ಲ. ಅದಕ್ಕೋಸ್ಕರ ಈಗ ಬಿಡೋಕೆ ಮನಸ್ಸಾಗಲಿಲ್ಲ ಅಂತ ಹೇಳ್ಬೋದು. ಭಾಳನ ಫೋನ್ ಮಾಡಿನೂ ಕೂಡ ಆಕೆ ಇನ್ವೈಟ್ ಮಾಡಿದ್ಲು, ಮತ್ತು ಕಾಕ ಮತ್ತು ಚಿಗವನು ಫೋನ್ ಮಾಡಿದರು. ಹೀಗಾಗಿ ಬಿಡು ಮನಸ್ಸನ ಆಗಲಿಲ್ಲ ನನಗೂ ಕೂಡ. ನಾನು ಅವ್ವನ ಜೊತೆ ಬಂದ ಬಿಟ್ಟೆ ನೋಡ್ರಿ. ಮತ್ತು ಎಲ್ಲ ನೋಡ್ರಿ ಎಷ್ಟೊಂದು ಬಳಗ ಐತಂತಂದ್ರೆ ಎಲ್ಲರೂ ಬರ್ತಾರೆ ಇಲ್ಲೇ, ಎಲ್ಲರೂ ಮೀಟ್ ಆಗ್ತೀವಿ ನೋಡ್ರಿ ಇಲ್ಲೇ. ನಿಜವಾಗ್ಲೂ ಒಂದು ಮದುವೆಕ್ಕಿಂತನೂ ಏನು ಕಡಿಮೆ ಆಗಲಿಲ್ಲ ಬಿಡ್ರಿ ಸೀಮಂತ ಕಾರ್ಯಕ್ರಮ. ಅಷ್ಟೊಂದು ಗ್ರ್ಯಾಂಡಾಗಿ, ಅಷ್ಟೊಂದು ಸಿಂಪ್ಲಿ ಸೂಪರ್ಬ್ ಅಂತಾರಲ್ಲ ಆ ಥರ ಚೆನ್ನಾಗಾಯಿತು. ಮಸ್ತ್ ಅಂದ್ರೆ ಮಸ್ತಾಯಿತು. ಇವರು ನಮ್ಮ ಚಿಗವ್ವ ಲತಾ ಅವರ ತಾಯಿಯವರು, ಈಗೇನು ಅವ್ವನ ಮಾತಾಡ್ಸಕತ್ತಾರಲ್ಲ ಅವ್ರು ಲತಾ ಅವ್ರ ತಾಯಿಯವ್ರು ನೋಡ್ರಿ ಇವರು. ಅವರು ಎಲ್ಲ ಜನರನ್ನ ಕರ್ಕೊಂಡು ಗದಗ ಬೆಟಗೇರಿಯಿಂದ ಈಗ ಬಂದ್ರು. ಅಲ್ಲಿ ಮತ್ತೆ ಎಲ್ಲ ಅಕ್ಕಪಕ್ಕದವ್ರಿಗೆ ಹೇಳಿರ್ತಾರಲ್ರಿ, ಅವ್ರನ್ನೆಲ್ಲ ಕರ್ಕೊಂಡು ಬರಬೇಕಲ್ಲ. ಸೊ ಹೀಗಾಗಿ ಈಗ ಬಂದ್ರು ನೋಡ್ರಿ ಅವ್ರು. ಈಗ ಎಲ್ಲರೂ ಆರತಿ ಮಾಡುವಂಥ ಒಂದು ಟೈಮ್ ನೋಡ್ರಿ. ನಮ್ಮ ತಾಯಿಯವ್ರಿಗೂ ಎಲ್ಲರೂ ಬಂದು ಬಂದು ಮಾತಾಡ್ಸಕತ್ತಿದ್ರು. ಯಾಕಂದ್ರೆ ಗದಗ ಬೆಟಗೇರಿನೂ ಅವರಿಗೆ ಚಿರಪರಿಚಿತನ, ಸಣ್ಣಂದಿರ್ತಲೆ ಎಲ್ಲರೂ ಅಜ್ಜ ಅಮ್ಮನ ಮನ್ಯಾಗ ಬೆಳೆದಾರಂತ ನಮ್ಮ ತಾಯಿಯವರು. ನಮ್ಮ ತಾಯಿಯವರ ತಾಯಿಯವ್ರ ತವ್ರ ಮನೆ ರೀ ಅದು. ಅಂದ್ರೆ ನಮ್ಮ ಅಜ್ಜಿ ತವ್ರ ಮನೆ ಗದಗ ಬೆಟಗೇರಿ. ನಮ್ಮ ಅಜ್ಜಿಯವರ ತಮ್ಮಂದಿರೆಲ್ಲರೂ ಇವರು, ಲತಾ ಅವ್ರ ಅಪ್ಪಾರಾಗಿರ್ಬೋದು, ಬೆಂಗಳೂರು ದೊಡ್ಡಪ್ಪಗಳಾಗಿರ್ಬೋದು, ನಮ್ಮ ತಾಯಿಯವರ ಖಾಸ ಸೋದರ ಮಾವಗಳು. ಹೀಗಾಗಿ ಅವ್ರಿಗೆ ಗದಗ ಬೆಟಗೇರಿದ ಭಾಳ ಅಂದ್ರೆ ಭಾಳ ರೂಢಿ ಐತಿ, ಅಲ್ಲಿ ಜನನೂ ಪರಿಚಯ ಇದ್ದಾರೆ. ಈಗೆಲ್ಲ ಫಂಕ್ಷನಿಗೆ ಬಂದವರೆಲ್ಲ ಗುರ್ತು ಹಿಡ್ದು ಮಾತಾಡಿಸ್ತಾ ಇದ್ರು.
ಖುಷಿಯಾಗಿಬಿಟ್ಟಿದ್ರು ಅವ್ವ ಅಂತೂ ನಿಜವಾಗ್ಲೂ. ಮತ್ತು ಚಿಕ್ಕನರ್ಗುಂದಿಂದನೂ ಬಂದರು, ನರಗುಂದದಿಂದನೂ ಬಂದರು ಜನ. ಎಲ್ಲರನ್ನೂ ಭೇಟಿಯಾಗಿ ಖುಷಿ ಆಯಿತು. ಇವ್ರ ತಂಗಿಯರು 3 ಜನ ಬಂದಿದ್ದರು. ಅಂದ್ರೆ ಇವ್ರ ಕಾಕಾರ ಮಕ್ಕಳು, ನಮ್ಮ ತಾಯಿಯವ್ರ ಕಾಕಾರ ಮಕ್ಕಳು, 3 ಜನ ತಂಗಿಯವರು ಬಂದಿದ್ರು ಫಂಕ್ಷನ್ನಿಗೆ. ಅವರು ನಿಮ್ಗೆ ನಂತರದಲ್ಲಿ ತೋರಿಸ್ತೀನಿ. ಈಗ ನಾವು ಲತಾಗ ಆರತಿ ಮಾಡೋಕೆ ಸ್ಟೇಜ್ ಮೇಲೆ ಬಂದೀವಿ ನೋಡ್ರಿ. ನೋಡ್ರಿ ಎಷ್ಟೊಂದು ಜನ, ಇನ್ನೂ ಜನ ಬರ್ತಾನೆ ಇದ್ದರು. ಹೇಳಿದೆ ನಿಮ್ಗೆ ಮದುವೆ ಆ ಟೈಪ್ ಆಗಿದ್ದಕ್ಕೆ ಸೀಮಂತ ಕಾರ್ಯಕ್ರಮಕ್ಕೆ ಒಬ್ಬರು ಬಿಡಲೇ ಇಲ್ಲ ಅಂತ ಹೇಳ್ಬೋದು. ಎಲ್ಲರೂ ಬಂದು ಇಬ್ಬರಿಗೂ ಆಶೀರ್ವಾದ ಮಾಡಿದ್ರಂತಲೇ ಹೇಳ್ಬೋದು ನೋಡ್ರಿ, ಎಸ್ಪೆಷಲಿ ಲತಾಗ. ಈಗ ನಾನು ಸಾರಿ ತೊಗೊಂಡು ಬಂದಿದ್ದೆ, ಮನೆಯೊಳಗೆ ಸಾರಿ ಇತ್ತು ಒಂದು, ಅದ್ರೊಳಗೆ ಇದ್ದಿದ್ರೊಳಗೆ ಸ್ವಲ್ಪ ಬೆಸ್ಟ್ ಇದ್ದಿದ್ದು ತೊಗೊಂಡು ಬಂದಿದ್ದೆ. ಸಡನ್ನಾಗೇ ಗೊತ್ತಾಗಿದ್ದಿತ್ತು, ಮತ್ತು ನನಗೂ ಸ್ವಲ್ಪ ಗೊತ್ತಾಯ್ತು ನಿಮ್ಗೆ. ಹೀಗಾಗಿ ಮತ್ತು ನೋಡಿದ್ರಾತು, ಪಾಪುಗೇನಾದರೂ ಮತ್ತೇನಾದರೂ ಒಯ್ದ್ರಾತು ಅಂಥೇಳಿ ಸಿಂಪಲ್ಲಾಗಿ ಮನ್ಯಾಗಿದ್ದಿದ್ದ ಒಂದು ಸಾರಿ ತೊಗೊಂಡು ಬಂದೆ. ಅವ್ವ ಅಂತೂ ಸಾರಿ ತೊಗೊಂಡಿದ್ಲು ಸೌದತ್ತಿ ಒಳಗನ. ಸೊ ಇಬ್ಬರು ಕೂಡ ಈಗ ಆರತಿ ಮಾಡೋಕೆ ಹೊಂಟೀವಿ ನೋಡ್ರಿ. ನಾನಂತೂ ಎಲ್ಲರದು ವಿಡಿಯೋ ತೊಗೊಂಡೆ, ಬಟ್ ನನಗೆ ವಿಡಿಯೋ ತೊಗೊಳೋರೇ ಇರಲಿಲ್ಲ ಯಾರು. ಸೊ ಹೀಗಾಗಿ ನಾನು ಆರತಿ ಮಾಡೋದು ಕ್ಲಿಪ್ಪಿಂಗ್ಸ್ ಅಷ್ಟೊಂದು ಬಂದಿಲ್ಲ ಅಂತ ಹೇಳ್ಬೋದು. ಈಗ ನೋಡ್ರಿ ಅವ್ವ ಆರತಿ ಮಾಡ್ತಾಳೆ.
ಅದೇ ರೀತಿ ಸ್ನೇಹಿತರೆ, ಪೂಜಾ ಮತ್ತು ತಮ್ಮ, ದೊಡ್ಡ ತಮ್ಮ ಮುನ್ನೊಳ್ಳಿಗೆ ಹೋಗಿದ್ರು. ಮುನ್ನೊಳ್ಳಿಗೆ ಯಾಕೆ ಹೋಗಿರ್ತಾರ ಅಂತ ನಿಮಗೆ ಗೊತ್ತನ ಐತಿ. ಸೊ ಅವ್ರಿಗೆ ಆನ್ the way ಇಲ್ಲೇ ಬರಕ್ಕೆ ಹೇಳಿದ್ವಿ ನಾವು, ಎಲ್ಲರೂ ಮೀಟ್ ಆಗ್ತಾರಂತೇಳಿ. ನಮ್ಮ ತಾಯಿಯವರ ಕಾಕಾರ ಮಕ್ಕಳೆಲ್ಲರೂ ನೋಡ್ರಿ, ಮೂರು ಜನ ಹೋಗಿ ಮಾತಾಡ್ಸತ್ತಿದ್ರು ನಮ್ಮ ಅವ್ವರಿಗೆ. ಎಲ್ಲ ಮಾತಾಯಿತು, ಎಲ್ಲ ಆಯಿತು. ಗೆಸ್ಟ್ಗಳು ಇನ್ನೂ ಬರೋದಂತೂ ಮುಗ್ದೇನೆಲ್ಲ ನೋಡ್ತಾ ಇರ್ಬೋದು. ಅವ್ರ ಕಡೆಯಿಂದನೂ ಸಿಕ್ಕಾಪಟ್ಟಿ ಬಳಗಿದಾರೆ, ನಮ್ಮ ಕಡೆನೂ ಸಿಕ್ಕಾಪಟ್ಟಿ ಬಳಗ. ಹೀಗಾಗಿ ಬರ್ತಾನೆ ಇದ್ರು ಇನ್ನೂ ಕೂಡ. ಮತ್ತು ನಮ್ಮ ಲತಾ ಅವರ ಅತ್ತೆ ಮಾವ ಅಂತೂ ಇಷ್ಟಂದ್ರೆ ಇಷ್ಟು ಗಳ್ಬಿಳಿ ಇದಾರೆ, ಇಷ್ಟು ಹಚ್ಕೊಳ್ಳೋರು ಇದ್ದಾರೆ. ಅವ್ರನ್ನೆಲ್ಲ ಮೀಟಾಗಿ ಭಾಳನ ಖುಷಿ ಆಯ್ತು ನೋಡ್ರಿ. ಫಸ್ಟ್ ಟೈಮ್ ಮೀಟಾಗಿದ್ದೆ ನಾನಂತೂ. ಅವ್ರು ನನ್ನ ವಿಡಿಯೋಸ್ ನೋಡ್ತೀನಿ ಅಂತ ಹೇಳಿದ್ರು ಖರೆ, ನಾನು ಅವ್ರನ್ನ ಮೀಟಾಗಿದ್ದು ಇದೇ ಮೊದಲ ಸಾರಿ. ಬಹಳನ ಒಂದು ಇದರಲ್ಲೇ ಆತ್ಮೀಯತೆಯಿಂದ ಭಾಳ ಚಂದ ಮಾತಾಡಿಸಿ ಎಲ್ಲ ಇದನ್ನು ಮಾಡಿದ್ರು, ಖುಷಿ ಆಯಿತು. ಮತ್ತು ಅಷ್ಟು ಒಂದು ಒಳ್ಳೆ ಫ್ಯಾಮ್ಲಿ ಅಂತಲೇ ಹೇಳ್ಬೋದು ನಿಜವಾಗ್ಲೂ ಸ್ನೇಹಿತರೆ. ಹೋಗದೆ ಇದ್ದಿದ್ರೆ ಭಾಳ ಮಿಸ್ ಮಾಡ್ಕೊಳ್ತಿದ್ದೆ ಇದನ್ನೆಲ್ಲ ನಾನು ಇವತ್ತು. ಮತ್ತು ಬೆಂಗಳೂರಿಂದನೂ ದೊಡ್ಡಪ್ಪ ದೊಡ್ಡಮ್ಮ ಅವ್ರನ್ನೂ ಮೀಟಾಗಿ ಎಷ್ಟೋ ದಿವಸ ಆಗಿತ್ತು. ಹೀಗಾಗಿ ನಮ್ಮ ಅಕ್ಷತನ ಮದುವೆಯಾಗ ಭೇಟಿಯಾಗಿದ್ದು, ಹೊಳ್ಳಿ ಭೇಟಿನೇ ಆಗಿದ್ದಿಲ್ಲ. ಎಲ್ಲರನ್ನೂ ಮೀಟಾಗಿ ಭಾಳನ ಸಂತೋಷ ಆಯ್ತು. ಈ ಒಂದು ನಮ್ಮ ತಾಯಿಯವ್ರ ಕಡೆ ಬಳಗ ನಿಮಗೆಲ್ಲ ಪರಿಚಯ ಮಾಡಿಸ್ಕೊಟ್ಟೆ. ನಿಮಗೆ ಹೆಂಗೆ ಅನ್ನಿಸ್ತು ಈ ಒಂದು ಕಾರ್ಯಕ್ರಮ, ಹೆಂಗೆ ಅನ್ನಿಸ್ತು ನಿಜವಾಗ್ಲೂ ತಿಳಿಸ್ಬೇಕು. ಇವರ ನೋಡ್ರಿ ನಮ್ಮ ತಾಯಿಯವರ ಸೋದರ ಮಾವ, ಸಣ್ಣವ್ರು ಇವ್ರು, ಗದಗ ಬೆಟಗೇರಿಯಲ್ಲಿ ಇರ್ತಾರೆ. ಲತಾ ಅವರ ತಂದೆ ಮತ್ತು ತಾಯಿ ಇಬ್ರು. ಸೊ ಎಲ್ಲರಿಗೂ ವಿಚಾರಿಸ್ತಾ ಇದ್ರು, ಊಟ ಆಯ್ತಾ, ಹೇಗೆ, ಎಲ್ಲರೂ ಊಟ ಮಾಡ್ಕೊ ಹೋಗ್ರಿ ಅಂತ ಹೇಳಿ. ಅದೊಂದು ಇರ್ತದಲ್ಲ, ಒಂದು ಫಂಕ್ಷನಿಗೆ ಕರ್ಕೊಂಡು ಹೋದ್ಮೇಲೆ ಎಲ್ಲರ ಜವಾಬ್ದಾರಿ ಇರ್ತೈತಿ. ಸೊ ಎಲ್ಲರನ್ನೂ ನಾವು ವಿಚಾರಿಸ್ಕೋಬೇಕಾಕೈತಿ. ಅದೇ ರೀತಿ ಲತಾ ಅವ್ರ ಅತ್ತೆಯವರು ಸಹ ಅದೇ ರೀತಿನ ಎಲ್ಲರಿಗೂ ವಿಚಾರಿಸ್ಕೊಳ್ತಾ ಇದ್ರು, ಎಲ್ಲರೂ ಊಟ ಮಾಡ್ಕೊಳ್ರಿ, ಹಿಂಗೆ ಮಾಡ್ರಿ ಅಂತ ಹೇಳಿ. ಖುಷಿ ಆಯ್ತಪ್ಪ, ನಿಜವಾಗ್ಲೂ ಸಂತೋಷ ಆಯ್ತು. Thank you so much Latha, invite ಮಾಡಿದ್ದಕ್ಕೆ. ನಿನ್ನ ಒಂದು ಫ್ಯಾಮ್ಲಿ ಮೀಟಾಗಿ ತುಂಬ ಅಂದ್ರೆ ತುಂಬಾ ಖುಷಿ ಆಯಿತು. ಮತ್ತೆ ಬರ್ತೀನಂತ, ಆದಷ್ಟು ಲಘು ಸಿಹಿ ಸುದ್ದಿನ ಕೊಡು, ಅಷ್ಟೇ ನಾ ಕೇಳೋದು. ಸೊ ಇದನ್ನೆಲ್ಲ ಮುಗಿಸಿ ಮನೇನೂ ನಿಯರ್ ಅಂದ್ರಪ್ಪ, ಮನೇನೂ ನೋಡ್ಕೊಂಡು ಬಂದ್ರೆ ಆಯಿತು ಅಂಥೇಳಿ ಮನೆಗೆ ಹೋಗ್ತಾ ಇದ್ದೀವಿ. ಭಾಳನ ಹತ್ತಿರ ರೀ. ಇದೇ ನೋಡ್ರಿ ಕಲ್ಯಾಣ ಮಂಟಪ. ಆ್ಯಕ್ಚುಲಿ ರಾಘವೇಂದ್ರ ಮಠ ಅಂತಿದ್ದು, ಒಂಥರ ಕಲ್ಯಾಣ ಮಂಟಪ ಟೈಪ ಮಾಡ್ಯಾರ. ಸೊ ಇಲ್ಲೇ ಇರೋದು ಫಂಕ್ಷನ್. ಇದರ ಹತ್ರನ ಒಂದು 2-3 ಮನೆ ದಾಟಿದ್ರನ ಲತಾನ್ ಮನೆ. ಸೊ ಮನೇನೂ ನೋಡಿ ಬಂದ್ರಾಯ್ತಂತ ಹೋಗ್ತಾ ಇದ್ದೀವಿ. ನಮ್ಮ ತನು ಅಂತೂ ನನ್ನ ಎಲ್ಲೆಲ್ಲಿ ಬಿಡಾಕತ್ತಿದ್ದೇನೆ ಇಲ್ಲ, ಅವ್ವ ಕರ್ಕೊಂಡ್ರು ಅವ್ವನ ಕಡೆ ಹೋಗಾಕತ್ತಿಲ್ಲ, ಅತ್ತಿ ಅತ್ತಿ ಅಂತೇಳಿ. ನೋಡ್ರಿ ಅಷ್ಟೊಂದು ಇದು ಇದೆ ನೋಡ್ರಿ ಕರಿಸಿದ್ದೇಶ್ವರ ನಿಲಯ, ನಮ್ಮ ಮನೆ ದೇವ್ರು ಕೂಡ ಇದೇ ಅವ್ರ ಮನೆ. ಈಗ ಮನೆಯೊಳಗೆ ಹೋಗ್ತಾ ಇದ್ದೀವಿ, ಬರ್ರಿ. ಬೇಡ ಬಾ, ಹಂಗ ಬಾ. ನೀನು ಹಿರೇ ಮನುಷ್ಯ ಬಾರವ, ಇಲ್ಲೇ ಕುಂದ್ರ.
ಅಮ್ಮ
ಅಮ್ಮ ಅಂತ ಹೇಳಿ
ಬರ್ರಿ.
ಹಾಂ, ನಡಿ ಅಮ್ಮ ಒಳಗದ ನೋಡು.
ಅಪ್ಪ, ಇವ್ರು ಯೂಟ್ಯೂಬ್ ಮಾಡ್ತಾರ ನೋಡ್ರಪ್ಪ. ಮಸ್ತ್ ಫೇಮಸ್ ಇವ್ರ.
ನೋಡ್ತೀರಿ ವಿಡಿಯೋಸ್? ಹಾಂ.
ಏನು ಹೆಸರು?
Padma's Life In Kannada Vlogs ಅಂತ ಹೇಳ್ರಿ. ಬ್ಲಾಗ್ ಚಾನಲ್ ಐತ್ರಿ, ರೆಸಿಪಿದು ಐತ್ರಿ.
ಆಕಿ ಕೇಳಿದ್ರೆ ಗೊತ್ತಾಗತ್ತೆ.
ಬರ್ರಿ, ಊಟ ಮಾಡಿದ್ರ ನೀವು?
ಊಟ ಆಯ್ತು, ಊಟ ಆಯ್ತು. ಅಜ್ಜಿದ ಒಳಗದ ಇಲ್ಲ ಅಮ್ಮ?
ಆ ಕಡೆ ಕೂತಿರ್ಬೇಕು.
ಹಾಂ, ಕೊಡು. ಮ್ಯಾಲ್ ನೋಡಿ, ಮ್ಯಾಲ್ ನೋಡಿ, ಮ್ಯಾಲ್.
ನಾನು ಇವಳು ಅಕ್ಕ ತಂಗಿ.
ಹೌದ್ರಿ, ಹೇಳಿದ್ರಿ.
ತಂದೆಯವರು.
ನಮಸ್ಕಾರ ರೀ.
ಇವರು ನಮ್ಮ ಅತ್ತೆ.
ಲತಾ, ನೀವು ಅಕ್ಕ ತಂಗಿ ಅನ್ನಿಸ್ತೀರಿ. ನೋಡಿರಲ್ಲ ಸ್ನೇಹಿತರೆ, ನಾನು ನಿಜವಾಗ್ಲೂ ಅವ್ರಿಗೆ ಹೇಳೇ ಬಿಟ್ಟೆ, ನನಗೆ ತಡೀಲಿಕ್ಕೆ ಆಗಲಿಲ್ಲ. ನಿಜವಾಗ್ಲೂ ಅಷ್ಟು ಪ್ರಿಟಿ ಅದಾರ ಅವ್ರು, ಅಷ್ಟು ಪ್ರಿಟಿನೂ ಕಾಣಕತ್ತಿದ್ರೆ. ಅದಕ್ಕೆ ಹೇಳಿದೆ, ನಮ್ಮ ಲತಾಗ ನೀವು ಅಕ್ಕ ಕಣ್ಣಂಗೆ ಕಾಣ್ತೀರಿ, ಅತ್ತೆ ಅನ್ಸಂಗನೇ ಇಲ್ಲ ಅಂಥೇಳಿ. ಸೊ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಟ್ರು. ಮತ್ತು ಅವ್ರ ತಂದೆಯವ್ರಿಗೂ ಹೇಳಿದರು, ಇಲ್ಲ ಯೂಟ್ಯೂಬ್ ಮಾಡ್ತಾರೆ ಇವರು ಹಿಂಗೆ ಅಂಥೇಳಿ. ಖುಷಿ ಆಯ್ತಪ್ಪ, ಅದೇನೋ ಒಂದು ಹೆಮ್ಮೆ ಅನ್ನಿಸ್ತೈತಿ ನಿಜವಾಗ್ಲೂ. ಅದ್ರಾಗ ನಮ್ಮವರ ನಮ್ಮ ವಿಡಿಯೋಸ್ ನೋಡಿ ನಮ್ಗೆ ಇದನ್ನು ಮಾಡ್ತಾರಂದ್ರೆ ಇನ್ನೂ ಒಂದು ಹೆಚ್ಚಿನ ಒಂದು ಇದು ಅಂತ ಹೇಳ್ಬೋದು. ನಾನು ಅಂದ್ಕೊಂಡೇ ಇರಲಿಲ್ಲ ಅವರು ಕೂಡ ನೋಡ್ತಾರಂತೇಳಿ. ಖುಷಿ ಆಯಿತು. ಸೊ ನೀವು ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವು ಕೂಡ ನನಗೆ ಹೆಚ್ಚಿನ ಸಪೋರ್ಟ್ ಮಾಡ್ತೀರಿ, ಡೈಲಿ ವಿಡಿಯೋಸ್ ನೋಡ್ತೀರಿ. ಅದಂತೂ ಹೇಳಲಿಕ್ಕೆ ಪದಗಳಿಲ್ಲ ಅಂತ ಹೇಳ್ಬೋದು. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟನ್ನು ನನ್ನ ಜೊತೆ ಇರಲಿ ಅಂತ ನಾನು ಕೇಳ್ಕೊತೀನಿ ನೋಡ್ರಿ.
ಹಂಗಾಗಿ ಏನ್ ಮಾಡಿದ್ವಿ, ನಮ್ಗೆ ಅಷ್ಟು ಬೇಕು ಮಾಡಿ ಇದು ಇಷ್ಟು ಮಾಡ್ಕೊಂಡ್ವಿ. ಇದು ಅಪ್ಪ ಕಟ್ಟಿಸ್ಕೊಟ್ರು.
ಅದೇ ಹೇಳತ್ತಾರ ಅವ್ರದಲ್ರಿ, ನಮ್ಮ ಮನೆ ರೀ ಅದು.
ಹೌದು, ಬರ್ರಿ.
ಇದು ಬಾಡಿಗೆ ಕೊಟ್ರಿನ? ಇನ್ನ ಇಲ್ಲ.
ಅಪ್ಪ ಬಂದಾಗ ಇರ್ತಾರೆ.
ಇರ್ತಾರೆ. ಹಾಂ, ಬೇಕಲ್ರಿ.
ಬರ್ರಿ.
ಹ್ಞೂ ಚೆನ್ನಾಗಿಲ್ಲ ಅಡುಗೆ ಮನೆ. ಸೆಲ್ಫ್ ಗಿಲ್ಫ್ ಮಸ್ತ್ ಮಾಡ್ಯಾರ ನೋಡ್ರಿ, ಎಲ್ಲ ಸಾಮಾನು ಒಳಗೆ ಹೋಗುವಂಗೆ, ಕೆಳಗ ಮ್ಯಾಲೆ. ಅಡುಗೆ ಮನ್ಯಾಗ ಅದ ಮುಖ್ಯ. ನಡಿಮ್ಮ. ತಮ್ಮ ತರುಣ್ ಗತ್ತದ ನೋಡಿ ಜನ ಅವನು.
ಅದ್ ಎರಡು ರೂಮಿಂದ ಆಗೈತಿ, ಇದು ಒಂದು.
ಹಾಂ, ಸಿಂಗಲ್ ಬೆಡ್ರೂಮ್ ಚಲೋ.
ನಮ್ಮ ಯಜಮಾನ್ರ ಸೋದರ ಮಾವ, ತಂಗಿ ಈಗ ಮೊಮ್ಮಗಳು, ಮಗಳಿಗೆ.
ಹ್ಞೂ. ಹ್ಞೂ.
ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತಾರೆ, ಎಲ್ಲ ಬ್ಲಾಗ್ಸ್ ನೋಡ್ತಿರ್ತೇವಲ್ಲ.
ಫ್ಯಾಮ್ಲಿ ಪರಿಚಯ ಮಾಡ್ತಾನೆ ಇರ್ತೀವಿ.
ನಾವು ಹಗಲೆಲ್ಲ ಸೇರೋದಿಲ್ಲ, ಏನೇ ಇರೋದಿಲ್ಲ.
ಹೌದು ಹೌದು.
ಹಿಂಗ ಅವ್ರು ಮೂರು ಜನ ಬಂದಿದ್ರಲ್ಲ, ಅವರು ಇವರು ಅಕ್ಕ ತಂಗಿ ಈ ಟೈಮಲ್ಲೇ
ಎಲ್ಲ ಬಳಗ ಸೇರ್ತಾರೆ.
ಖುಷಿ
ಸೇರಿದ್ದು
ಹೌದು ಹೌದು
ಆಯ್ತು
ನಾವು.
ಹೌದು.
ನಿಜವಾಗ್ಲೂ.
ಏ ನಿಜವಾಗ್ಲೂ ಖುಷಿ ಅನಿಸ್ತು.
ಹೌದು ಹೌದು ಹೌದು.
ಮದ್ವೆಗೆ ಬಂದಿಲ್ಲ, ಮದ್ವೆಗೆ ಬಂದಿಲ್ಲ ಅಂತ ಎಲ್ಲಾರು ಬಂದ್ರಲ್ಲ.
ಹಾ, ಹೌದು ಹೌದು ಹೌದೌದು
ಹಾಂ,
ಅವಾಗಿಲ್ಲ.
ಹೌದ್ರಿ.
ಅದು ಹಾಂ, ಸಿಚುವೇಶನ್ನು ಸರಿ ಇರಲಿಲ್ಲಲ್ಲ ಅವಾಗ.
ಹ್ಞೂನ್ರಿ. ಹಾ, ಹೌದು ಹೌದು.
ಅಷ್ಟೊಂದ್ ಗದ್ಲ ಇದ್ದಿದ್ದಿಲ್ಲ.
ಅವಾಗ ಇಂಥ
ಕೊರೋನಾ ಇತ್ತಲ್ಲ,
ಹೌದು ಹೌದು, ಅವಾಗೆಲ್ಲಿ ಬರೋಕ್ಕಾಗ್ಲೇನೆ ಇಲ್ಲ.
ಗಾಡಿನೇ ಸೀಸ್ ಮಾಡ್ತಿದ್ರು.
ಭಾಳ ಕ್ರಿಟಿಕಲ್.
ಈಗ ಒಂದು ಮದ್ವೆಕಿನ್ನ ಹೆಚ್ಚಾಯ್ತು ಬಿಡ್ರಿ, ಎಲ್ಲರೂ ಸೇರಿದ್ರೆ ಚಂದ ಆಯ್ತು.
ಹಾ, ದೇವ್ರ ದಯೆ, ದೇವ್ರ ದಯೆ.
ನಮ್ಮ ಮಮ್ಮಿ ಅಂತೂ ಫುಲ್ ಖುಷಿ ಇವತ್ತು, ತವ್ರ ಮನೆ ಒಳಗೆ ಎಲ್ಲ ಕೂಡಿಬಿಟ್ಟಾರಂತೇಳಿ. ಚಲೋ ಆತ್ ಬಿಡ್ರಿ.
ಕೂಡ್ರಿ, ನಾನು ಚೀಲ ಕೊಡ್ತೇನೆ.
ಹಾಂ ಹಾಂ, ಓಕೆ.
ಬರ್ತೇನೆ.
ಅಬ್ಬಾ, ನೋಡಿದ್ರಲ್ಲ, ಎಷ್ಟು ಹೇಳಿದ್ರು ಕಡಿಮೆನ, ಎಷ್ಟು ಎಲ್ಲರನ್ನೂ ಪರಿಚಯ ಮಾಡಿಸಿದ್ರು ಕಡಿಮೆನ. ಇವತ್ತಿನ ದಿನ ನನ್ನ ಖುಷಿಗೂ ಪಾರವೇ ಇರಲಿಲ್ಲ ಅಂತ ಹೇಳ್ಬೋದು ನಮ್ಮ ಮಮ್ಮಿಗತೆ. ನೋಡ್ರಿ, ಎಲ್ಲರೂ ಎಷ್ಟೊಂದು ಹ್ಯಾಪಿ ಆಗಿದ್ದಾರೆ ಅಂಥೇಳಿ. I hope ಈ ಬ್ಲಾಗ್ ನೋಡಿ ನೀವು ಅಷ್ಟೇ ಹ್ಯಾಪಿ ಆಗಿರ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ಧನ್ಯವಾದಗಳು.